ಪಾರ್ಲಿಮೆಂಟಲ್ಲಿ ಯಾರೋ ನಾಲ್ಕೈದು ಜನ ಯುವಕರು ಹೋಗಿ ಕುಸಿ ಬಾಂಬ್ ಹಾಕೋಕೆ ಹೋಗಿದ್ರು ಮೊದಲನೇದಾಗಿ ಭದ್ರತಾ ವೈಫಲ್ಯ ಭದ್ರತಾ ವೈಫಲ್ಯ ಕೇಂದ್ರ ಸರ್ಕಾರ ವಿಪುಲವಾಗಿದೆ ಪಾರ್ಲಿಮೆಂಟನ್ನು ರಕ್ಷಿಸೋದಕ್ಕೆ ಮತ್ತು ತನಿಖೆ ಆಗ್ತಾಯಿದೆ ತಪ್ಪಿತಸ್ಥನಕ್ಕೆ ಶಿಕ್ಷೆ ಆಗಲೇಬೇಕು ಆಗುತ್ತೆ ಎರಡನೇದಾಗಿ ವಿರೋಧ ಪಕ್ಷ ಆ ಘಟನೆ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಮಾಡಬೇಕು ಗೃಹ ಮಂತ್ರಿಗಳನ್ನ ಅಂತ ಅಷ್ಟೇ ಕೇಳಿರೋದು ರಾಜೀನಾಮೆ ಕೇಳಲಿಲ್ಲ ಅಥವಾ ಇನ್ನೇನು ಕೇಳಲಿಲ್ಲ ಗೃಹ ಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಮಾಡಿ ಅಂತ ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಕೇಳಿದ್ದಾರೆ ಕೊಟ್ಟಿದರೆ ಏನು ಹೋಗ್ತಿತ್ತು ಇವ್ರ ಗಂಟು ಸ್ಟೇಟ್ಮೆಂಟ್ ಕೊಡೋದಕ್ಕೆ ಗೃಹ ಮಂತ್ರಿಗಳಾಗಲಿ ಅಥವಾ ಪ್ರಧಾನಮಂತ್ರಿಗಳಾಗಲಿ ಮಾಡೋದಿಲ್ಲ ಅಂದರೆ ಇದು ಸರ್ವಾಧಿಕಾರಿಯ ಧೋರಣೆ ಇದು ಅದನ್ನು ಸ್ಟೇಟ್ಮೆಂಟ್ ಆಗಲೇಬೇಕು ಅಂತೇಳಿ ವಿರೋಧ ಪಕ್ಷದವರು ಕೇಳಿದಂಥ ಸಂದರ್ಭದಲ್ಲಿ ಅವರು ಸ್ಟೇಟ್ಮೆಂಟ್ ಮಾಡಿದೆ ಕೇಳ್ತಾ ಇರೋನ್ನೆಲ್ಲ ತೆಗೆದು ಆಚೆ ಹಾಕಿದ್ದಾರೆ ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ ಪ್ರಭಾಚ ಪ್ರಜಾಪ್ರಭುತ್ವ ನಷ್ಟ ಇದೆ ಇದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ನಮ್ಮ ದೇಶದಲ್ಲಿ ಸರ್ವಾಧಿಕಾರಿ ಧೋರಣೆ ಬೆಳೀತಾ ಇದೆ ನಾವು ಮಾಡಿದ್ದೇ ಸರಿ ನಾವೇನು ಹೇಳ್ತೀವೋ ಅದೇ ವಾಕ್ಯ ಹಿಂದೆ ರಾಜ ಮಹಾರಾಜರು ಅವರು ಹೇಳಿದ್ದೇ ವಾಕ್ಯ ಅವಾಗೇನು ಕಾನೂನು ಇರಲಿಲ್ಲ ಯಾವುದೂ ಇರಲಿಲ್ಲ ಈಗ ಕಾನೂನುಗಳಿದೆ ಇಂಡಿಯನ್ ಪ್ಯೂನಲ್ ಕೋಡ್ ಇದೆ ಸಂವಿಧಾನ ಅಂಬೇಡ್ಕರ್ ಅವರು ಬಿಟ್ಟು ಹೋಗಿದ್ದಾರೆ ಅದು ಯಾವುದಕ್ಕೂ ಬೆಲೆ ಕೊಡದೆ ಇವತ್ತು ನೂರ ಐವತ್ತಕ್ಕಿಂತ ಹೆಚ್ಚು ಜನ ಲೋಕಸಭಾ ಸದನ ಆಚೆ ಹಾಕಿ ಇವತ್ತು ದೇಶದಲ್ಲಿ ರಾಜಭಾರ ಮಾಡ್ತಾ ಇದ್ದಾರೆ ಅದರ ವಿರುದ್ಧ ಅಷ್ಟೇ ನಮ್ಮ ಪ್ರತಿಭಟನೆ ಪ್ರತಿಭಟನೆ ಇದು ಮುಂದಕ್ಕೆ ಜನ ಯೋಚನೆ ಮಾಡಬೇಕು ನಮಗೆ ಹಿರಿಯರು ಗಳಿಸ್ಕೊಟ್ಟಂಥ ಸ್ವಾತಂತ್ರ್ಯ ಅದನ್ನು ಉಳಿಬೇಕಾಗಿದ್ದರೆ ಇವತ್ತು ಈ ಧೋರಣೆ ಹೋಗಬೇಕಾಗಿದ್ದರೆ ಚುನಾವಣೆ ಸಮಯದಲ್ಲಿ ಏನು ಮಾಡಬೇಕು ಅಂತ ಜನ ಯೋಚನೆ ಮಾಡಿದ್ರೆ ಒಳ್ಳೆಯದು ಅಂತ